Hi hello, welcome back to our YouTube channel. ಇವತ್ತಿನ ವ್ಲಾಗ್ ಬೆಳ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಣ್ಣ ಮತ್ತು ಮಗಳು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಳ್ತಾ ಇದ್ದಾರೆ. ಇವತ್ತೇ ಮಾಲೆ ಹಾಕ್ಸ್ಕೊಂಡು ಹಿರ್ಮುಡಿನೂ ಇವತ್ತೇ ಅವಳಿಗೆ ರೆಡಿ ಮಾಡಿ ಕಳಿಸ್ಬೇಕು. ನೋಡಿ, ಅವಳಿಗೆ ಸ್ನಾನ ಎಲ್ಲ ಮಾಡಿಸಿ ಬಟ್ಟೆ ಎಲ್ಲ ಹಾಕಿದ್ದೀನಿ. ಅವಳಿಗೆ ತಲೆ ಬಾಚ್ಬಿಟ್ಟು ರೆಡಿ ಮಾಡಿ ಕಳಿಸೋದೊಂದೇ ಬಾಕಿ. ಅವಳು ಮೊಬೈಲ್ ಹಿಡ್ಕೊಂಡಿದ್ದಾಳೆ. ಈಗ ನನ್ನ ಮಗ ಮತ್ತು ಚಿಕ್ಕ ಮಗ ಚಿಕ್ಕ ಮಗಳು ಮಲಗಿದ್ದಾರೆ ನೋಡಿ.
ರಾಜ್ಕುಮಾರ ಮಲಗಿದ್ದಾನೆ ನೋಡಿ. ನಿದ್ದೆ, ಸಂತುಷ್ಟಿ ನಿದ್ದೆ ಒಂದು. ಸಣ್ಣ ರಾಜ್ಕುಮಾರಿ ಮಲಗಿದೆ ಅಪ್ಪನ ಜೊತೆ ನೋಡಿ, ಮಲಗಿದ್ದಾರೆಲ್ಲ. ರೆಡಿಯಾಗಿ ಕೂತೋಳೆ. ಈಗ ಮಾಲೆ ಹಾಕ್ಸ್ಕೊಬರಕ್ಕೆ ಹೋಗ್ತಾಳೆ. ಇವತ್ತೇ ಇರ್ಮುಡಿ. ಹ್ಞೂ ಹೇಳು. ಹ್ಞೂ tell me why, tell me what happen. Lipstick ಬೇಕು, ಲಿಫ್ಟ್ ಬೇಕು, ಲಿಪ್ಟಿಕ್ ಬೇಕಾ? ತುಟಿ ಎಲ್ಲ ಹಾಳಾಗ್ತವೆ.
ಒಂದ್ಸತಿ ಕೊಡಿ, ಇನ್ನೊಂದ್ಸತಿ ಕೊಡಬೇಡ.
ಒಂದು ಸತಿ ಅಷ್ಟೇ, ಒಂದು ಸತಿ ಹಾಕಿದ್ರೆ ಅಷ್ಟೇ. ಲಿಪ್ಟಿಕ್ ಹಾಕಿದ್ರೆ ತುಟಿ ಎಲ್ಲ ಹಾಳಾಗ್ತವೆ.
ಕೊಡು ಕೊಡು.
ಹ್ಞೂ ಕೊಡಲ್ಲ. ಅಳು ಚೂರಗಳು ಅಳು ಬಂತು, ಕಣ್ಣೀರು ಹಾಂ ಬಂತು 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 ನೋಡಿ. ರಾಜ್ಕುಮಾರಿ ಲಿಪ್ಟಿಕ್ ಬೇಕು ಅಂತ ಅಳ್ತಾ ಐತೆ ನೋಡಿ, ಕಣ್ಣೀರು ಬಂದು.
ಈಗ ಕಲರ್ ಡ್ರೆಸ್ ಹಾಕಿದ್ದಾಳೆ, ಆಮೇಲೆ ಬ್ಲ್ಯಾಕ್ ಡ್ರೆಸ್ ಹಾಕ್ತಾಳೆ. ಈ ಥರ ರೆಡಿ ಮಾಡಿದ್ದೀನಿ. ಹಾಗೆ ನಾನು ಕೂಡ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗಬೇಕು, ಅವ್ರು ಬರ್ತಾರಲ್ವ ಪಾದ ಪೂಜೆಗೆಲ್ಲ. ಸೊ ನೋಡಿ, ಸ್ನಾನ ಎಲ್ಲ ಆಯಿತು, ಆಮೇಲೆ ರೆಡಿ ಆಗ್ತೀನಿ ಅವ್ರು ಬಂದಾದಮೇಲೆ.
ಬಂದ.
ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿ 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 ಓಂ ಸ್ವಾಮಿ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಸ್ವಾಮಿ ಓಂ ಸ್ವಾಮಿ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಸ್ವಾಮಿ
ಸ್ವಾಮಿ ನೀವು ಕೂಗಿ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಶರಣಮಯ್ಯಪ್ಪ. ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ
ಶರಣಮಯ್ಯಪ್ಪ. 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 ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಬುದ್ಧಿ ಸ್ವಾಮಿ ನೀವು.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬರ್ತಿದ್ದೀವಪ್ಪ.
ಅಯ್ಯಪ್ಪ.
ಕರ್ಕೋಳಪ್ಪ.
ಅಯ್ಯಪ್ಪ.
ಸ್ವಾಮಿಯೇ ಶರಣಂ ಶರಣಂ.
ಅಯ್ಯಪ್ಪ. ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಬಂದೇ ಬಂದೇ ಅಯ್ಯಪ್ಪ.
ಬರ್ತೀವಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ.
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 ಕರ್ಕೋಳಪ್ಪ.
ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿ ದಿಂದಕ ತೋಂ ತೋಂ.
ಅಯ್ಯಪ್ಪ ಚಿಂತಕ ತೋಂ ತೋಂ.
ಸ್ವಾಮಿ ದಿಂದಕ ತೋಂ ತೋಂ.
ಅಯ್ಯಪ್ಪ ಚಿಂತಕ ತೋಂ ತೋಂ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೋಮಪ್ಪ.
ಅಯ್ಯಪ್ಪ.
ಕರ್ಕೋಳಪ್ಪ.
ಅಯ್ಯಪ್ಪ.
ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿಯೇ
ಶರಣಮಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಅನ್ನದಾನ ಪ್ರಭುವೇ ಓಂ ಸ್ವಾಮಿಯೇ
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಬಾಮ್ಮ ಬೀಳು.
ಓಂ ಸ್ವಾಮಿಯೇ.
ಯಾವುದಿಲ್ಲ ಅಲ್ವಾ ಬಾಡಿಗೆ ಈಗ? ಅದೇ ಎಚ್ ಎಸ್ ಹತ್ರ ಹೋಗ್ರಿ ಸ್ವಾಮಿ, ಅಲ್ಲಿಂದ Ananda Swami S L B S L ಬಿಗೆ.
ಬೇರೆ ಹೊಸ ಬೇಡ ಬಿಡಿ.
ಹಾಂ.
ಖಾಲಿ ಇದೆಯಾ ಅದ್ರಲ್ಲಿ?
ಹಾಂ ಸರಿ, ಹೋಗಿ ಸ್ವಾಮಿ, ಆಯ್ತು ಹೋಗಿ.
ಅವ್ರ ಕಾ ಪಾದ ನೀರು ತೊಳಿಬೇಕು ಸ್ವಾಮಿ.
ಹ್ಞೂ ಹ್ಞೂ ಅವರೆಲ್ಲ ಮನೆ ಮನೆ ಇದು ಮಾಡ್ತಾರೆ.
ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ
ಶರಣಮಯ್ಯಪ್ಪ. ಶರಣಮಯ್ಯಪ್ಪ.
ಹಾಂ ಸರಿ.
ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಆಯ್ತು ಸ್ವಾಮಿ, ಸಾಕು. ಆಯ್ತು. ಹ್ಞೂ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡ್ರಿ. ಅರ್ಶಿನ ಕುಂಕುಮ ಹೂವು ಇಟ್ಬಿಟ್ಟು ಮಾಮೂಲಿ ನಿಮ್ಗೆ ಹೆಂಗೆ ಪೂಜೆ ಮಾಡ್ರೋ ಹಂಗೆ ಪೂಜೆ ಮಾಡ್ರಿ.
ಹೂವು ಹಾಕಿ.
ಅರ್ಶಿನ ಹಾಕ್ಬೇಕ್ರಿ ಮೊದಲು ಸ್ವಾಮಿ.
ಫಸ್ಟು ಅರ್ಶಿನ ಆ ಕಡೆ ಈ ಕಡೆ ಫಸ್ಟು ಅರ್ಶಿನ ಹಾಕಿರಿ.
ಆ ಕಡೆ ಈ ಕಡೆ ಅರ್ಶಿನ ಇಕ್ಕಿರಿ.
ಹಾಂ,
ಹ್ಞೂ
ಹಾ, ಮಧ್ಯಕ್ಕೆ ಕುಂಕುಮ
ಆಮೇಲೆ ಮಧ್ಯಕ್ಕೆ ಕುಂಕುಮ ಇಡ್ಬೇಕು. ಮೊದಲು ಯಾವತ್ತೂ ಎಲ್ಲೇ ಆದರೂ ಅರ್ಶಿನ ಇಡ್ಬೇಕು ಮೊದಲು.
ಹೂವು ಹೂವು ಹಾಕಿ
ಹೂವು
ಹೂವು ಇಡ್ರಿ.
ಹೂವು ಹೂವು ಕೊಡಿ.
ಹಾಕಿ ಅಂತ
ಗಂಧಗಡ್ಡಿ ತಗೊಂಡು ಪೂಜೆ ಮಾಡಿ.
ಒಂದು ಕಡೆಗೆ ಇಟ್ಬಿಟ್ಟು ಇದು ಮಾಡಿರಿ.
ಗಂಧಗಡ್ಡಿ ತಗೊಂಡು ಪೂಜೆ ಮಾಡಿ.
ಹ್ಞೂ, ಸಾಕು. ಗಂಧ ಕಡೆ ಎತ್ತಿರಿ ಸ್ವಾಮಿ.
ಹೋಗಿ.
ಸ್ವಾಮಿಯೇ.
ಹೇಳಿ ಸ್ವಾಮಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಹಲೋ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಹಾಂ ಹೇಳಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಆಯ್ತು ಸ್ವಾಮಿ, ತರ್ತೀವಿ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ನೋಡಿ ಸ್ವಾಮಿ, ಒಳ್ಳೆ ಕುಂಡಿ.
ಹೋಗಿ ಸ್ವಾಮಿ.
ಸ್ವಾಮಿಯೇ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪೋ.
ಸ್ವಾಮಿಗೆ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೋಮಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಅಯ್ಯಪ್ಪ.
ಕರ್ಕೋಳಪ್ಪ.
ಅಯ್ಯಪ್ಪ.
ದೂಕ್ ಬಿಡಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪೋ.
ಸ್ವಾಮಿ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣ.
ಅಯ್ಯಪ್ಪ ಶರಣಂ.
ಬಾಗಿಲಿಡಿ, ಬಾಗಿಲಿಡಿ. ಅಲ್ಲಿ ದೀಪ ಹಚ್ಕೊಳ್ಳಿ. ಫೋಟೋ ಪೂಜೆ ಮಾಡಿ, ಹೊರಗಡೆ ಹೊಸ್ಲು ಪೂಜೆ ಮಾಡಿ. ಈಗ ಬೂತ್ಗಡೆ ಇದೆಯಲ್ಲ, ಹರಕೆ ಇಕ್ಕಿದ್ದೀರಾ ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯಿ ಅರಕೆ ಇಕ್ಕಿರಿ.
ಅಲ್ಲೇ ಅಲ್ಲೇ ಕುತ್ಕೊಂಡು ಹನ್ನೊಂದು ರೂಪಾಯಿ ಕಾಣ್ತು. ಎಲೆ ಅಡಿಕೆ ಇದೆಯಾ ಬರ್ತೀನಪ್ಪ ಅಂದ್ಕೊಂಡು ತಿನ್ಕೊಳ್ಳಿ ಅಷ್ಟೇ.
ಮೊನ್ನೆ ಓಂ ಶಕ್ತಿಗೆ ಹೋಗಿದ್ರೆ ದೀಪ ಅಂಟಿಸಿ ನೋಡಿ.
ಬನ್ನಿ ನೀವು ಈ ಕಡೆ. ಫಸ್ಟ್ ಇವ್ರು ಹಾಕಿ.
ಓಂ ಸ್ವಾಮಿ ಓಂ ಸ್ವಾಮಿ ಓಂ ಸ್ವಾಮಿ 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 ಅಯ್ಯಪ್ಪ ಸ್ವಾಮಿಯಪ್ಪ ಬಂದೋಮಪ್ಪ ಬರ್ತಿದೀವಪ್ಪ ಕರ್ಕೋಳಪ್ಪ ಬಿಡಪ್ಪ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಅಯ್ಯಪ್ಪ ಬಂದೋಮಪ್ಪ ಅಯ್ಯಪ್ಪ ಬರ್ತೀವಪ್ಪ ಸ್ವಾಮಿ ಸ್ವಾಮಿ ನೀವು ನೀವು ನೋಡ್ರಿ ಆಚೆ.
ಶರಣಮಯ್ಯಪ್ಪ. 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 ಶರಣ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ದೀಪ ನೋಡಿ, ದೀಪ ಕಾಣಿಸ್ಲಿಲ್ಲ ಅಂದ್ರೆ ಇಲ್ಲಿ ನೋಡಿ, ಆ, ಮನೆದೇವ್ರ ನೆನೆಸ್ಕೊಂಡು ಎರಡು.